ಒಂದು ಮೂಲೆಯಲ್ಲಿ ಮಲಗಿದೆ ಬನ್ನಿ ಅಂದ್ರು. ಏನೂ ಗೊತ್ತಿಲ್ಲ ಜಾಸ್ತಿ, ಹೋದೆ. ಇಷ್ಟುದ್ದ ಎಡೆ ಎತ್ಕೊಂಡು ನಿಂತ್ಕೊಂತು, ಕೈ ಕಾಲೆಲ್ಲ ಶೇಕು, ಏನ್ ಮಾಡೋಣ.
ಹೌದಾ?
ಲಾಸ್ಟ್ ಅವ್ನು ಬೈದ ಬಿಟ್ಟ, ಹಿಡಿಯಕ್ ಬಂದ್ರೆ ಹಿಡಿಬೇಕು, ಇಲ್ಲ ಹೋಗ್ಬೇಕು, ಸುಮ್ಮನೆ ಯಾಕೆ ಈ ಥರ ಮಾಡ್ತಾ ಇದೀಯ ಅಂತ.
ಹಾಂ. ಓಕೆ.
ಕೈಯಲ್ಲಿ ಹಾವಿದ್ದಾಗ ಪಕ್ಕದಲ್ಲಿ ಅಪ್ಸರೆ ಬಂದು ತಿರುಗಿ ನೋಡ್ಬಾರ್ದು, ತಿರುಗಿ ತಿರ್ಗಾಸಲ್ಲಿ ಕಚ್ಬಿಡ್ತದೆ, ಆಮೇಲೆ ನೀನು ಮುಗೀತ್ ಕತೆ.
ಓ. ಹ್ಮ್.
nagarahavu ತಲೆ ಹಿಂಗೆ ಹಿಡ್ಕೊಂತಾರೆ, ಮೇಲೆ ಚರ್ಮ ಸ್ವಲ್ಪ ಓಪನ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಸರ್ 7 ಹಾವು ಹಿಡ್ದಿದ್ದೀನಿ, 7 ಹಾವು, 10 ಕಾಲ್ ಅಟೆಂಡ್ ಮಾಡಿದ್ದೆ, 7 ಹಾವು ಸಕ್ಸಸ್ ಆಗಿ ಸಿಕ್ಕಿತ್ತು, 3 ಸಿಕ್ಕಿರ್ಲಿಲ್ಲ.
7 ಹಾವು ಹಿಡಿತೀರಿ. ಹಾಂ ಹಾಂ. ಒಟ್ಟು 7 10 ಹಾವು ಹೋಗಿದ್ರಿ ನೀವು?
ಅವತ್ತವನು ಅಟೆಂಡ್ ಮಾಡಿದ್ದೀನಿ.
ಹಾಂ, ನಿಮ್ಮ ಹತ್ರ ಎಷ್ಟಿದೆ ನಾಗಮಣಿ?
ನಾಗಮಣಿನ ಉದಾಹರಣೆಗೆ ನಮ್ಮ ಭಾರತದಲ್ಲಿ ಯಾವುದೇ ಒಂದು ಪ್ರಾಣಿ ಪಕ್ಷಿ ಮೇಲೆ ಹಿಡ್ದಿರ್ತಕ್ಕಂಥ ಮೂಢನಂಬಿಕೆ ಹಾವುಗಳಲ್ಲಿದೆ. ಹಾವು ಹಗೆ ಚಾಚುತ್ತೆ, ಹಾವಿಲ್ ತಾನೇ ಮಣಿ ಬರುತ್ತೆ, ಹಾವು ಹಾಲು ಕುಡಿತದೆ, ಪುಂಗಿ ಹೋದ್ರೆ ಹಾವು ಕೇಳಿಸುತ್ತೆ, ಕಿವಿನೇ ಇಲ್ಲ ಅಂದ್ರೆ ಪುಂಗಿ ಹೋದ್ರೆ ಹೆಂಗ್ ಕೇಳಿಸುತ್ತೆ?
ಹ್ಮ್. ಹಾಂ ಹಾಂ ಹಾಂ. ಹೌದು ಹೌದು. ಓಕೆ. ಹಾಂ.
ಪುಂಗಿ ಏನ್ಕಂದ್ರೆ ಈ ಮೂಮೆಂಟ್ ಹಿಂಗೆ ಹಿಂಗಂತ ಇರ್ತಾನ, ಅದು ಮೂಮೆಂಟ್ ನೋಡುತ್ತೆ.
ಮೂವ್ಮೆಂಟ್ ಆಗುತ್ತೆ. ಹಾಂ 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 ಹಾಂ.
ಈ ಕಡೆಯಿಂದ ಬಂದ್ರೆ ಈ ಕಡೆ ನೋಡು, ಈ ಕಡೆ ಬಂದ್ರೆ ಈ ಕಡೆ, ಅದಕ್ಕೆ ತಲೆ ಆಡಿಸ್ತದೆ, ಸೌಂಡ್ ಕಿವಿ ಕೇಳಿಸುತ್ತೆ.
ಹ್ಮ್. ಹಾಂ ಹಾಂ
ಹಾವಿಗೆ ಕಿವಿ ಕೇಳಿಸಲ್ಲ, ಹಾವಿನ ತಲೆ ಮೇಲೆ ತಲೆಯಲ್ಲಿ ನಾಗಮಣಿ ಬರಲ್ಲ.
ಹಾಂ. ಅದನ್ನೇ ಕೇಳಬೇಕು ಅನ್ಕೊಂಡೆ. ನಿಮ್ಮ ಹತ್ರ ಎಷ್ಟಿದೆ ನಾಗಮಣಿ?
ನಾಗಮಣಿನ ನಮ್ಮ ಹತ್ರ ಇಲ್ಲ ಸರ್, ಬರೀ ಚೈನ್ ಇದೆ ಅಷ್ಟೇ ಸರ್. ನಾಗಮಣಿ ಬರಾಗಿದ್ರೆ ನಾವ್ ಯಾಕೆ ಸರ್ ಬಾಡಿಗೆ ಮನೇಲಿ ಇರ್ಬೇಕು, ನಾವ್ ಯಾಕೆ ಸರ್ ಗಾಡೀಲಿ ಓಡಾಡ್ಬೇಕು? 4,500 5,000 ಹಾವು ಹಿಡ್ದಿದ್ದೀನಿ, ಎಷ್ಟೋ ನಾಗಮಣಿ ಹಿಡಿದ್ಬಿಟ್ಟು ಒಂದು 45 ಡೂಪ್ಲೆಕ್ಸ್ ಮನೆ ಕಟ್ಸ್ಬೋದಾಗಿತ್ತಲ್ಲ ಸರ್, ಬಾಡಿಗೆ ಕಟ್ಕೊಂಡು ನಾವ್ ಯಾಕೆ ಸರ್ ಇರ್ಬೇಕು?
ಹ್ಮ್.
ಯಾವ ಹಾವಿನ ತಲೆಯಲ್ಲೂ ನಾಗಮಣಿ ಬರಲ್ಲ, ಅದೆಲ್ಲ ಸುಳ್ಳು. ಈಗ ಗ್ರಾಫಿಕ್ಗಳಲ್ಲಿ ನೋಡಿದೀವಿ, ಅದರಲ್ಲೂ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಿಗೆ, ಈ ಫೇಸ್ಬುಕ್ಕಲ್ಲಿ, ಇನ್ಸ್ಟಾದಲ್ಲಿ ನೋಡಿರ್ತೀವಿ.
ಹಾಂ ಹಾಂ.
ಇವ್ರು ಏನ್ ಮಾಡ್ತಾರೆ ಅಂದ್ರೆ ಜನ ನಂಬ್ಸಕ್ಕೆ ಲೈಕ್ಸು, ವ್ಯೂಸು ಇದಕ್ಕೋಸ್ಕರ ಏನ್ ಮಾಡ್ತಾರೆ ಅಂದ್ರೆ ಕೆಲವರು ಜನ ಇರ್ತಾರೆ, ಅದನ್ನ ತಲೆ ಮೇಲೆ ಹಾವಿಂದ ತಲೆ, nagarahavu ತಲೆ ಹಿಂಗ್ ಹಿಡ್ಕೊಂತಾರೆ, ಮೇಲೆ ಚರ್ಮ ಸ್ವಲ್ಪ ಓಪನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ
ಮುಂಚೆ ಪ್ಲಾನ್ ತಲೆ ಓಪನ್ ಮಾಡ್ಬಿಟ್ಟು, ಈಗ ಈ ಉಂಗುರದಲ್ಲಿ ಅರಳುಗಳು ಬರುತ್ತೆ ಗೊತ್ತಾ, ಅದನ್ನ ಇವರೇ ಹಾಕ್ಬಿಟ್ಟು ಮೇಲೆ ಗಮ್ಗಿಮ್ ಹಾಕಿ ಅಂಟಿಸಿರ್ತಾರೆ.
ಹಾಂ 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 ಹಾಂ. ಹ್ಮ್. ಹಾಂ.
ಅರ್ಥ ಆಯ್ತಾ?
ಹ್ಮ್.
ಹಿಂಗ್ ಅಂಟಿಸಾದ್ಮೇಲೆ ಒಂದು 2 ತಿಂಗಳು 3 ತಿಂಗಳು ಎಲ್ಲಾದ್ರೂ ಹಾವುಗಳನ್ನ ಸ್ಟೋರೇಜ್ ಮಾಡಿ ಇಟ್ಕೊಂತಾರೆ, ಊಟ ಗೀಟ ಹಾಕೊಂಡು. ಚರ್ಮ ಸ್ಕಿನ್ ಫುಲ್ ಬೆಳೆದಾಗ ನಾರ್ಮಲ್ ಆಗಿರುತ್ತೆ.
ಮತ್ತೆ ಹಾಂ ಹಾಂ.
ಆಮೇಲೆ ಯಾರನ್ನ ಬಕ್ರಾಗಳನ್ನ ಹುಡುಕ್ತಾರೆ.
ಹ್ಮ್
ಒಂದು ಹಾವಿದೆ, ತಲೆಯಲ್ಲಿ ನಾಗಮಣಿ ಇದೆ, ಅದು ನಿನ್ನ ಮನೇಲಿ ಇಟ್ಕೊಂಡ್ರೆ ಕೋಟ್ಯಾಧೀಶ್ವರ ಆಗ್ತೀಯಾ, ನೀನು ಅನ್ಕೊಂಡಿದ್ದ ಕೆಲಸ ಆಗುತ್ತೆ, ಹಿಂಗೆಲ್ಲ ಮಾಡ್ತಾರೆ.
ಹ್ಮ್.
ಅದಕ್ಕಾಗಿ ಅಂತ ಕೆಲವು ಗ್ಯಾಂಗ್ಗಳಿದೆ.
ಹ್ಮ್.
ಅಂಥದನ್ನೆಲ್ಲ ಗೊತ್ತಾದರೆ 1972 ಆ್ಯಕ್ಟ್ ಪ್ರಕಾರ, 1972ರ ಕಾಯ್ದೆ ಪ್ರಕಾರ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಅಡಿ ಅವನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ.
ಹಾಂ ಹಾಂ.
ಅವೆಲ್ಲ ಮಾಡೋಂಗಿಲ್ಲ. ನಾವು ಅಷ್ಟೇ ಹಿಡಿತೀವಿ, ತೊಗೊಂಡೋಗಿ ಫಾರೆಸ್ಟಿಗೆ ಬಿಟ್ಬಿಡ್ತೀವಿ ಅಷ್ಟೇ. ಹಿಡಿಬೇಕು, ತೊಗೊಂಡೋಗಿ ಇದು ಮಾಡಬೇಕು. ಮನೇಲಿ ಮಡಗಂಗಿಲ್ಲ, ಬೇರೆ ಇನ್ಯಾವುದು ಆ ಥರ ಮಾಡಂಗೇ ಇಲ್ಲ.
ಹ್ಮ್ ಹ್ಮ್
ಈ ಥರ ಎಲ್ಲ ಮಾಡಿರ್ತಾರೆ. ಹಾವಿನ ತಲೆ ಮೇಲೆ ಒಳಗಡೆ ಇವರೇ ಮಣಿ ಹಾಕ್ಬಿಟ್ಟು ಈ ಥರ ಎಲ್ಲ ಮಾಡಿ ಮೇಲೆ ಗಮ್ ಗಿಮ್ ಹಾಕ್ಬಿಟ್ಟು ಇದು ಮಾಡಿರ್ತಾರೆ.
ಹ್ಮ್
ಅದನ್ನ ಒಂದು 15 ದಿನ 20 ದಿನ ಬಿಟ್ಟಾಗ ಚರ್ಮ ಎಲ್ಲ ಬೆಳೆದಿರುತ್ತೆ. ಯಾರನ್ನ ಬಕ್ರಾಗಳ್ನ ಹುಡುಕ್ತಾರೆ. ಬಕ್ರಾಗಳ್ನ ಹುಡುಕಿ ಒಂದು ಒಳ್ಳೆ ನಾಗಮಣಿ ಇದೆ, ಅದನ್ನ ಇಟ್ಕೊಂಡ್ರೆ ಶ್ರೀಮಂತ ಆಗ್ತೀಯಾ, ಕೋಟ್ಯಾಧೀಶ್ವರ ಆಗ್ತೀಯಾ, ಅನ್ಕೊಂಡಿದ್ ಕೆಲಸ ಆಗುತ್ತೆ ಅಂದ್ಬಿಟ್ಟು ಅವನ್ನ ಕರ್ಕೊಂಬಂದು ಇಷ್ಟು ಲಕ್ಷ ಇಷ್ಟು ಕೋಟಿ ಕೊಡು ಅಂತ ಡಿಮ್ಯಾಂಡ್ ಮಾಡ್ಬಿಟ್ಟು ಅವ್ರ ಮುಂದೆನೆ ತಲೆ ಹಿಡ್ಬಿಟ್ಟು ಬ್ಲೇಡಲ್ಲಿ ಓಪನ್ ಮಾಡ್ತಾರೆ.
ಹಾಂ. ಹ್ಮ್.
ಇವ್ರು ಇಕ್ಕಿರೋಂಥ ಮಣಿ ತೆಗೆದು ಇದೆ, ಓ ಇದೇನಾ ನಾಗಮಣಿ, ಹೌದು ಇದೆ ಬಿಡೋ, ಇವತ್ತು ನನ್ನ ಅದೃಷ್ಟ ಕುಲಾಯಿಸ್ತು ಅಂದ್ಬಿಟ್ಟು ಇಷ್ಟು ಅಂತ ಟೋಕನ್ ಹಾಕೊಂಡು ಹೋಗ್ಬಿಡ್ತಾನೆ.
ಹ್ಮ್.
ಕೊಟ್ಟಂಗೆ ನಾಮ ಕೊಟ್ಟನ್ ಕೊಡಂಗೆ ಇಸ್ಕೊಂಡು ನೀರು ಬಂದ್ರೆ ಅವನು ಇನ್ನೊಂದ್ ಕಡೆ ಆರಾಮಾಗಿ ಮನೆಯೆಲ್ಲ ನೆಮ್ಮದಿಯಾಗಿ ಇರ್ತಾನೆ ದಿಲ್ದಾರಾಗಿ.
<laughs> ಹಾಂ.
ಇವನು ಕೊಟ್ಬಿಟ್ಟು ಅಲ್ಲಿ ಇಲ್ಲಿ ಫುಟ್ಪಾತಲ್ಲಿ ಅಲಿತಾ ಇರ್ತಾನೆ. ಎಷ್ಟೋ ಮಾಡ್ತಾರೆ ಸರ್, ಎಷ್ಟೋ ಇದೆ.
ಅಂದ್ರೆ ಇವಾಗ ಗೌರ್ಮೆಂಟ್ ರೂಲ್ಸ್ ಅಂದ್ರೆ ಫಾರೆಸ್ಟ್ ಆಫೀಸ್ ರೂಲ್ಸ್ ಪ್ರಕಾರ ಏನಿದೆ, ಹಾವು ಸಿಕ್ತು ಅಂದ್ರೆ ಏನೆಲ್ಲ ಮಾಡ್ಬೇಕು? ಅವ್ರು ಏನಾದ್ರು ಫಾರೆಸ್ಟ್ ಆಫೀಸರ್ಗೆ ಏನಾದ್ರು ಆ ಥರ ಏನಾದ್ರು ಫೆಸಿಲಿಟಿ ಇದೆಯಾ?
ಸ್ಪೆಷಾಲಿಟಿ ಏನಿಲ್ಲ ಅಂದರೆ ನಾವು ಹಿಡಿಯೋದು ತಗೊಂಡೋಗಿ ಬಿಡೋದು ಆ ಥರದ ಒಂದು ಅರಣ್ಯ ಅಧಿಕಾರಿಗಳಿಗೆ ಗೊತ್ತಿರಬೇಕು.
ಅಂದ್ರೆ ಅವ್ರು ಹಿಡಿತಾರ ಅಂತ ನಾನು ಹೇಳಿ.
ಇಲ್ಲ, ಫಾರೆಸ್ಟ್ ಆಫೀಸರು ಕೆಲವ್ರು ಹಿಡಿತಾರೆ, ಕೆಲವರು ನಮ್ಮಂಥ ಸಂರಕ್ಷಕರಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ.
ಹಾಂ, ಇನ್ಫಾರ್ಮೇಶನ್ ಕೊಡ್ತಾರೆ.
ಇವಾಗ ಏರಿಯಾ ಕೇಳ್ಕೊಂತಾರೆ, ಯಾವ ಏರಿಯಾದಲ್ಲಿ ಇವಾಗ ದಾಸರಳ್ಳಿ ಬಂದಿದೆ, ನಿಯರೆಸ್ಟ್ ಯಾರು ಇರ್ತಾರೆ, ನಾಗೇಂದ್ರ ಇದ್ದಾನೆ, ನಮ್ಮ ನಂಬರ್ ಕಳ್ಸಿಕೊಡ್ತಾರೆ.
ಹಾಂ ಹಾಂ, ಓಕೆ.
ಅಲ್ಲಿಂದ ನಾವು ಹೋಗಿ ಅದನ್ನು ಕಾಲ್ನ ಅಟೆಂಡ್ ಮಾಡಿ ಹಾವನ್ನು ಹಿಡಿದು ಅರಣ್ಯಕ್ಕೆ ಬಿಟ್ಬಿಟ್ಟು ಅವ್ರಿಗೆ ಒಂದು ಇನ್ಫಾರ್ಮೇಶನ್, ಸರ್ ಇಂಥ ಜಾಗದಲ್ಲಿ ಹಿಡಿದೆ ತಗೊಂಡೋಗಿ ಇಂಥ ಜಾಗದಲ್ಲಿ ರಿಲೀಸ್ ಮಾಡ್ದು ಅಂತ ಹೇಳ್ಬೇಕು.
ಅಂದ್ರೆ ಎಷ್ಟು ಎಷ್ಟು ದಿನಕ್ಕೆ ಎಷ್ಟು ಹಿಡಿತೀರಾ ಅಂತ ಏನಾದ್ರು ಇದೆಯಾ?
ಸರ್ ಇದು ದಿನಕ್ಕೆ ಎಷ್ಟು ಹಿಡಿತೀವಿ ಅಂತ ಹೇಳಲಿಕ್ಕಾಗಲ್ಲ. ಒಂದಿನ 2 ಆಗ್ಬೋದು, 3 ಆಗ್ಬೋದು, 4 ಆಗ್ಬೋದು.
ಹಾಂ ಹಾಂ, ಎಷ್ಟು ಹೈಯೆಸ್ಟ್ ಹಿಡಿದಿರೋದು?
ನಾನು ಹೈಯೆಸ್ಟ್ ಹಿಡಿದು ಒಂದು ದಿವಸದಲ್ಲಿ 7 ಹಾವು ಹಿಡಿದಿದ್ದೀನಿ.
7 ಹಾವು ಹಿಡಿತೀರ?
7 ಹಾವು, 10 ಕಾಲ್ ಅಟೆಂಡ್ ಮಾಡಿದ್ದೆ.
ಹಾಂ
7 ಹಾವು ಸಕ್ಸಸ್ ಆಗಿ ಸಿಕ್ಕಿತ್ತು, 3 ಸಿಕ್ಕಿರ್ಲಿಲ್ಲ.
ಹಾಂ, ಬಟ್ 7 10 ಹಾವು ಹೋಗಿದ್ರಿ ನೀವು?
10 ಹಾವು ಅಟೆಂಡ್ ಮಾಡಿದ್ದೀನಿ.
ಹಾಂ, ಅಟೆಂಡ್ ಮಾಡಿದ್ದೀರಾ?
ಅಟೆಂಡ್ ಮಾಡಿದ 10 ಕಾಲ್ಸು ಅಟೆಂಡ್ ಮಾಡಿ 3 ಹಾವು ಸಿಕ್ಕಲಿಲ್ಲ, 7 ಹಾವು ಹಿಡ್ದಿದ್ದೀನಿ.
ಹಾಂ ಹಾಂ ಹಾಂ,
ಬೆಳಗ್ಗೆ 8ರಿಂದ 9 ಗಂಟೆಗೆ ಮನೆ ಬಿಟ್ಟಿದ್ದು, ಎಲ್ಲ ಅಟೆಂಡ್ ಮಾಡ್ಕೊಂಬರೋ ಅಷ್ಟರಲ್ಲಿ ರಾತ್ರಿ 8:30 9 ಗಂಟೆ ಆಗಿತ್ತು.
ಹ್ಞೂ ಹ್ಞೂ
ಇಲ್ಲೆಲ್ಲ ಹಿಡಿಯೋಕೆ ಹೋಗಿ ಬರ್ತದೆ 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್, ಅಲ್ಲೋಗಿ ಹಿಡಿಬೇಕು.
ಹ್ಞೂ,
ಅಲ್ಲೆಲ್ಲ ಹಿಡಿಬೇಕಾದ್ರೆ ಇಲ್ಲೇನು 10-15 ಕಿಲೋಮೀಟ್ರ್ ಬರ್ತದೆ.
ಹಾಂ
ಹೋಗಿ ಬರೋದೇ ಹಿಂಸೆ. ಯಾಕಂದ್ರೆ ಬೆಂಗಳೂರಲ್ಲಿ ಗೊತ್ತು, ಪೀಣ್ಯ ಜಲಳಿ ಕ್ರಾಸಲ್ಲಿ ಫೋನ್ ಬಂತು ಅಂದರೆ 1 ಅವರ್ ಮುಂಚೆ ಹೋಗ್ಬೇಕು ಸರ್.
ಹಾಂ, ಹ್ಞೂ,
10 ಸಿಗ್ನಲ್ ದಾಟೋ ಅಷ್ಟರಲ್ಲಿ ಹಾವು 20 ಮನೆಗೆ ಹೋಗಿರುತ್ತೆ.
ಹಾಂ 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 ಹಾಂ
ಈ ಬೆಂಗಳೂರಲ್ಲಿ ಅದೇ ಸಮಸ್ಯೆ. ಫೋನ್ ಮಾಡಿ ಬೇಗ ಬಾ ಹಾವು ಕಾಣಿಸ್ತದೆ ಒಟ್ಟಾಗುತ್ತೆ ಅಂತಾರೆ.
ಹಾಂ
ನಾವಿಲ್ಲಿಂದ ಸಿಗ್ನಲ್ ದಾಟ್ಕೊಂಡು ಹೋಗಕ್ಕೆ ನಮ್ ಕಷ್ಟ ಗೊತ್ತಿರ್ತದೆ.
ಹಾಂ,
ಇವಾಗ ನೀವು ಬರ್ಬೇಕಾರೇನೆ ನೋಡಿದ್ರ ಬರೀ ಸಿಗ್ನಲ್ಲು, ಟ್ರಾಫಿಕ್ಕು ಅವೆಲ್ಲ ದಾಟ್ಕೊಂಡೋಗಿ ನಾವು ಆ ವಿಡಿಯೋಷ್ಟಲ್ಲಿ ನಮ್ಮ ಮೈ ಜಡ ಹಿಡ್ಬಿಡುತ್ತೆ, ಯಾವ ಅನ್ಸ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ, <laughs> ಟ್ರಾಫಿಕ್ ಹಿಂಸೆ.
ಟ್ರಾಫಿಕ್ ಹಿಂಸೆ. ಅವು ಕಂಡ್ರೆ 2 ನಿಮಿಷಕ್ಕೆ ಹಿಡಿದ್ಬಿಡ್ಬೋದು.
ಹಾಂ,
ಇಲ್ಲಿ ದಾಟ್ಕೊಂಡು ಹೋಗೋದು ಎಲ್ಲೋ ಯುದ್ಧಕ್ಕೆ ಬಂದ್ವೇನೋ ಪಾಕಿಸ್ತಾನ ಮೇಲೆ ಅನ್ಸ್ಬಿಡುತ್ತೆ.
ಅಂದ್ರೆ ಹಾವು ಹಿಡಿದ್ರಲ್ಲ ರಿಸ್ಕ್ ಅಂತ ಯಾವ್ದು ಅನಿಸ್ತೆ ನಿಮಗೆ? ಈ ಥರ ಈ ಥರ ಹಿಡಿದ್ನೆ, ಈ ಥರ ಒಂದು ಹಿಡ್ದೆ ನಾನು ಅಂತ.
ಹೌದು ಸರ್, ರಿಸ್ಕ್ ಅನ್ಸಿದ್ರೆ ಸ್ಟಾರ್ಟಿಂಗ್ ಹಿಡಿಯೋಕೆ ಹೋಗ್ತಿಲ್ಲ, ಅವಾಗೆ ರಿಸ್ಕ್ ಅನ್ಸ್ಬಿಡುತ್ತೆ.
ಹಾಂ
ಇನ್ನು ಅದ್ರ ಬಗ್ಗೆ ಏನು ಅನುಭವ ಇರಲ್ಲ ಅವಾಗೆ.
ಹಾಂ ಹಾಂ ಹಾಂ
ಇವಾಗ ನಾವು ಕಾರ್ ಓಡಿಸ್ತೀವಿ, ಬೈಕ್ ಓಡಿಸ್ತೀವಿ, ಸ್ಟಾರ್ಟಿಂಗ್ ಯಾವುದು ಸೈಕಲ್ ಕಲ್ತಿರ್ತೀವಿ.
ಹಾಂ
ಅವಾಗ ಬಿದ್ದು ಪದ್ದು ಎದ್ದು ಮಕ ಗೀಕ ಎಲ್ಲ ಖರ್ಚ್ಕೊಂಡು ಹೋಗಿರ್ತೀವಲ್ಲ, ಅದೇ ರೀತಿ ಸ್ಟಾರ್ಟಿಂಗ್ ಒಂದು nagarahavu ಹಿಡಿಬೇಕಾದ್ರೆ ಅಂದ್ರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಕುಂಬಾರಳ್ಳಿ, ಇಲ್ಲಿ ಸೋಲ್ದೇವನಹಳ್ಳಿ ಬಿಟ್ಟು ಮುಂದೆ ಈ ನಮ್ಮ ಮನೆಯಿಂದ ಸುಮಾರು ಒಂದು 6 ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ ಹಾಂ, ಹ್ಞೂ
ಸ್ಟಾರ್ಟಿಂಗ್ ಒಂದು ಎರಡನೇ ಹಾವು ನನಗದು. ಸ್ಟಾರ್ಟಿಂಗ್ ಒಂದು ಚಿಕ್ಕದು nagarahavu ಮರಿ ಹಿಡ್ದಿದ್ದೆ.
ಹಾಂ
ಅದಾದ್ಮೇಲೆ ಎರಡನೇ ಕಾಲು ಮರಿ ಏನೋ ಈಸಿಯಾಗಿ ಹಿಡ್ಬಿಟ್ಟೆ, ಒಂದು ಅಡಿ ಇತ್ತು ಏನೋ ಆಟೋಮೆಟಿಕ್ ಇಟ್ಟು ಡಬ್ಬ ಇಟ್ಬಿಟ್ಟು ತಳ್ಬಿಟ್ಟೆ.
ಹಾಂ ಹಾಂ ಹಾಂ
ಎರಡನೇ ಹಾವಿನ ಫೋನ್ ಬಂತು ಕುಂಬಾರಹಳ್ಳಿಲಿ, ಸಂಜೆ 4 ಗಂಟೆ ಕೊರಿಯರ್ ಕೆಲಸ ಮಾಡ್ತಿದ್ದೆ.
ಹಾಂ.
ಫೋನ್ ಬಂದಾಗ ಹಾವು ಬಂದ್ಬಿಟ್ಟಿದೆ ಸಾರ್ ಅಂತ ಅಂದ್ರು. ನಾನು ಯಾವ ಜಾಗದಲ್ಲಿದ್ದೆ, ಫ್ಯಾಕ್ಟ್ರಿ ಒಳಗಡೆ ಇದೆ, ಒಂದು ಮೂಲೆಯಲ್ಲಿ ಮಲಗಿದೆ ಬನ್ನಿ ಅಂದರು. ಏನೂ ಗೊತ್ತಿಲ್ಲ ಜಾಸ್ತಿ, ಹೋದೆ. ಇಷ್ಟುದ್ದ ಎಡೆ ಎತ್ಕೊಂಡು ನಿಂತ್ಕೊಂತು, ಕೈ ಕಾಲೆಲ್ಲ ಶೇಕು, ಏನ್ ಮಾಡೋಣ, ಇನ್ನು ಅನುಭವ ಇಲ್ಲ.
ಹೌದಾ? ಆಯ್ತು ಆಯ್ತು ನಿಮಗೂ.
ಅಯ್ಯಯ್ಯ, ನಾ ಏನ್ ದೇವ್ರ, ನನ್ಗೂ ಕೈ ಕಾಲು ಶೇಕ್ ಆಯ್ತು.
ಹಾಂ
ಯೋಚನೆ ಮಾಡಿದೆ, ಹೆಂಗಪ್ಪ ಹಿಡಿಯೋದು, ಬಂದ್ಬಿಟ್ಟಿದ್ದೀನಿ ಅಂತ.
ಹಾಂ
ಅವ್ರು ಹಿಡೀರಿ ಅಂತವ್ರೆ, ನನಗೆ ಧೈರ್ಯ ಸಾಲದು, ವೈಬ್ರೇಟ್ ಆಗ್ತಾ ಇದೆ ಕೈ ಕಾಲು.
ಹ್ಞೂ
4.5 ಅಡಿ ಹಾವಿದೆ, ಎಡೆ ಎತ್ಕೊಂಡು ನಿಂತಿದೆ nagarahavu ಬೇರೆ.
ಹ್ಞೂ
ಏನಪ್ಪ ಮಾಡೋದು, ಅರ್ಧ ಗಂಟೆ ಬರೀ ಯೋಚನೆಯಲ್ಲೇ ಇದ್ದೀನಿ,
ಹ್ಞೂ
ಏನು ಮಾಡೋದು, ಹೆಂಗೆ ಹಿಡಿಯೋದು ಅಂತ. ಆಮೇಲೆ ಏನೇನೋ ಸಾಹಸ ಮಾಡಿ 1 ಅವರ್ ತೊಗೊಂಡಿದ್ದೀನಿ ನಾವು ಹಿಡಿಯೋದು.
ಹ್ಞೂ
ಹಂಗೆ ಮಾಡಿ ಹಿಂಗೆ ಮಾಡಿ, ಆ ಕಡೆ ಓಡಿಸಿ ಈ ಕಡೆ ಓಡಿಸಿ, ಅದನ್ನ ಎತ್ತಿ ಚೀಲಕ್ಕೆ ಹಾಕೋ ಅಷ್ಟರಲ್ಲಿ 1 ಗಂಟೆ ಆಗಿದೆ.
ಹಾಂ
ಲಾಸ್ಟ್ಗೆ ಅವ್ನು ಬೈದ ಬಿಟ್ಟ, ಹಿಡಿಯಕ್ಕೆ ಬಂದರೆ ಹಿಡಿಬೇಕು, ಇಲ್ಲ ಹೋಗ್ಬೇಕು, ಸುಮ್ಮನೆ ಯಾಕೆ ಈ ಥರ ಮಾಡ್ತಾ ಇದೀಯ ಅಂತ.
ಹಾಂ
ಅದಾದಮೇಲೆ ತಿರ್ಗಾ ತಿರ್ಗಾ ಹಿಡಿತಾ ಹಿಡಿತಾ ಮತ್ತೆ ಆದಮೇಲೆ ತಿರ್ಗಾ snake shyam ಅವ್ರ ಹತ್ರ ಹೋಗಿ ತಿರ್ಗಾ ಒಂದು 2-3 ದಿನ ಟ್ರೈನಿಂಗ್ ತೊಗೊಂಬಂದು ಅದಾದಮೇಲೆ ತಿರ್ಗಾ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಇವಾಗೇನು ತೊಂದರೆ ಇಲ್ಲ.
ಹಾಂ ಹಾಂ ಹ್ಞೂ
ಅಂದರೆ ಸ್ಟಾರ್ಟಿಂಗು ಎರಡನೇ ಹಾವು ಅಂತ ಹೇಳಿದ್ನಲ್ಲ nagarahavu, ಅದು ಹಿಡ್ದಿದ್ದು ತುಂಬ ರಿಸ್ಕ್ ಅನಿಸ್ತು, ತುಂಬ ಭಯದಲ್ಲೇ ಹಿಡ್ದಿದ್ದೀನಿ ಅವಾಗ.
ಹ್ಞೂ ಹಾಂ
ಇವಾಗ ಏನು ತೊಂದರೆ ಇಲ್ಲ ಬಿಡಿ. ಸ್ಟಾರ್ಟಿಂಗ್ ಹಿಡಿಬೇಕಾದ್ರೆ ನಂಗೆ ತುಂಬ ಭಯ ಆಯಿತು, ಇವಾಗ ಯಾವುದೇ ರೀತಿ ಭಯ ಇಲ್ಲ.
ಹ್ಞೂ
ಅದೇ ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಷ್ಟೇ ಎಲ್ಲದರಲ್ಲೂ.
ಹ್ಞೂ ಓದ್ತೀವಿದೆ. ಓಕೆ.
ಅದರಲ್ಲೂ ನಮ್ಮ ವಿದ್ಯೆ ಕಲ್ತಿದ್ದೀವಿ ಅಂತ ನಾವು ಆ ಥರ ಇದಿಲ್ಲ, ಹುಷಾರಾಗಿ ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ದರು ಇದ್ರಲ್ಲೇ ನನಗೆ ಮೊದಲನೇ ಅನುಭವ, ಭಾರಿ ಹುಷಾರಾಗಿ ಹಿಡಿಬೇಕು.
ಹಾಂ ಹ್ಞೂ ಹ್ಞೂ ಹುಷಾರಾಗಿ. ಓಕೆ.
ಕೈಯಲ್ಲಿ ಹಾವಿದ್ದಾಗ ಪಕ್ಕದಲ್ಲಿ ಅಪ್ಸರೆ ಬಂದು ತಿರುಗಿ ನೋಡಬಾರ್ದು, ಹಿಂಗೆ ತಿರುಗಿ ತಿರ್ಗಾಷ್ಟಲ್ಲಿ ಕಚ್ಬಿಡ್ತದೆ, ಆಮೇಲೆ ನೀನು ಮುಗೀತು ಕತೆ.
ಓ, ಒಂದು ಸೆಕೆಂಡ್ ಕೂಡ ಮೈ ಮರೆಯಂಗಿಲ್ಲ.
1 ಸೆಕೆಂಡ್ ಇಂಪಾರ್ಟೆಂಟ್. ಹಿಂಗೆ ತಿರುಗಿ ಹಿಂಗೆ ತಿರ್ಗಾಷ್ಟು ಕಚ್ಚಕ್ಕೆ ಎಷ್ಟೊತ್ತು ಬೇಕು ಸರ್, ಎತ್ತು ಹಿಂಗೆ ಅನ್ನೋಷ್ಟಲ್ಲಿ ಮುಗೀತು, ಹಿಂಗೆ ತಿರುಗಿ ಹಿಂಗೆ ತಿರ್ಗಾಷ್ಟಲ್ಲಿ ಕಚ್ಬಿಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಹುಷಾರಾಗಿರ್ಬೇಕು. ಅದೇ ಹೇಳಿದ್ನಲ್ಲ, ಕೈಯಲ್ಲಿ ಹಾವಿದ್ದಾಗ ಆ ಪಕ್ಕದಲ್ಲಿ ಅಪ್ಸರೆ ಬಂದು ತಿರುಗಿ ನೋಡಂಗಿಲ್ಲ, ಚೀಲಕ್ಕೆ ಹಾಕಿ ಅಥವಾ ಡಬ್ಬಕ್ಕೆ ಹಾಕಿ ಅದನ್ನು ಪ್ಯಾಕ್ ಮಾಡಿ ಆಮೇಲೆ ಏನಾದರೂ ಗೈಡ್ನೆನ್ಸ್ ಕೊಡು.
ಹ್ಞೂ ಹಾಂ ಹಾಂ ಹಾಂ
ನಾವು ಈಗ ಹಾವು ಹಿಡಿಯೋಕೆ ಹೋದಾಗ ಕೇಳ್ತಾರೆ, ಇಲ್ಲಿ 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 ಈ ಕಡೆ ತಿರುಗಿ ಫೋಟೋ ಎತ್ತಿ, ಎಡೆ ತೆಗೀರಿ, ಈ ಕಡೆ ತಿರುಗಿಸಿ.
ಹಾಂ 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 ಹಾಂ
ರೇ ಕೈಯಲ್ಲಿ ಹಾವಿದೆ,
ಹಾಂ
ನಮ್ಮ ಮೈಂಡ್ ಸೆಟ್ಟು ಹಾವು ಮೇಲೆ ಇರುತ್ತೆ.
ಹ್ಞೂ
ನೀನು 100 ಪ್ರಶ್ನೆ ಕೇಳು, ಹಿಡ್ದಾದ್ಮೇಲೆ ಕೇಳು.
ಹ್ಞೂ
ಕೈಯಲ್ಲಿ ಹಾವಿದ್ದಾಗ ಮಾತಾಡಬಾರ್ದು ಅಂತ ಹೇಳ್ತೀವಿ.
ಹ್ಞೂ
ಫಸ್ಟ್ ಇವಾಗ ಹಾವು ಹಿಡಿಯೋಕೆ ಹೋದಾಗ ಕೇಳ್ತೀವಿ, ಯಾವ ಜಾಗದಲ್ಲಿದೆ ಹೇಳ್ತಾರೆ, ಚಪ್ಪಲಿ ಸ್ಟ್ಯಾಂಡಲ್ಲೋ,
ಹ್ಞೂ ಹ್ಞೂ
ಮೆಟ್ಲು ಕೆಳಗೋ, ಇಲ್ಲ ಮೂಟೆ ಸಂದಿಲ್ಲ, ಎಲ್ಲ ಹಾವಿದೆ ಅಂತ ಹೇಳ್ತಾರೆ.
ಹಾಂ ಹಾಂ
ನಾನು ಹೇಳ್ತೀನಿ, ಹಿಡಿದು ಚೀಲಕ್ಕೆ ಹಾಕೋರ್ಗು ಯಾರು ಮಾತಾಡೋದು ಯಾಕೆ ಸಾರ್ ಅಂತ. ಹಿಡಿಯೋಕೆ ಹೋದಾಗ ಎಷ್ಟಡಿ ಇದೆ, ಎಡೆ ಹೆಂಗೆ ತೆಗೆಯುತ್ತೆ, ಇದು ಕಚ್ಚುತ್ತಾ, 108 ಪ್ರಶ್ನೆ ಕೇಳ್ತಾರೆ.
ಹಾಂ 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 ಹೌದು ಹೌದು.
ಅವ್ರು ಕೇಳೋ ಪ್ರಶ್ನೆಗೆ ನಮ್ಗೆ ಬೇಜಾರಾಗ್ಬಿಡ್ತದೆ. ನಾನು ಅದಕ್ಕೆ ಹೇಳ್ಬಿಡ್ತೀನಿ, ಹಿಡಿದು ಬ್ಯಾಗ್ ಹಾಕೋರ್ಗು ಏನು ಕೇಳಬೇಡ, ಹಿಡಿದು ಬ್ಯಾಗ್ ಹಾಕೋದ್ನ ವಿಡಿಯೋ ಮಾಡ್ಕೊಂಡಿರ್ತ ಕೇಳ್ತಾರೆ.
ಹ್ಞೂ
ಅವಾಗ ಬ್ಯಾಕ್ ಆದಮೇಲೆ ಸುರಕ್ಷತೆ ಆದಮೇಲೆ ನಾನು ಅದ್ರ ಬಗ್ಗೆ ಗಣ್ಯ ಹೇಳ್ತೀನಿ, ಇದು nagarahavu, ಅದು ಎಡೆ ತೆಗಿ, ಇದು ಇಷ್ಟು ವರ್ಷದ್ದು, ಇದು ಕಚ್ಚೋರು ಸಾಯ್ತಾನೆ ಅಂತ ಅವಾಗ ಅದ್ರ ಬಗ್ಗೆ ಹೇಳ್ತೀನಿ.
ಹ್ಞೂ ಹ್ಞೂ
ಕೈಯಲ್ಲಿ ಹಾವು ಹಿಡ್ಕೊಂಡು ನಾವು ಇದು ಮಾಡಕ್ಕೆ ಹೋದ್ರೆ ಮಿಸ್ಸಾಗಿ ಹೊಡೀತು ಅಂದರೆ 10 ಜನ ವಿಡಿಯೋ ಮಾಡ್ತಾರೆ, ಕಷ್ಟ ಅಂದ್ರೆ ಒಬ್ಬನೂರೆಲ್ಲ ಓಡಾಡ್ಬಿಡ್ತಾರೆ, ನಮ್ಮ ತಲೆ ಮೇಲೆ ಎಲ್ಲಿ ಬರುತ್ತೆ.
ಹ್ಞೂ ಈಗ ಆಡ್ಸು ಅಂತಾನೂ ಕಡೆ ಕೇಳ್ತಾರೆ.
ಹೇಳ್ತಾರೆ. ಹ್ಞೂ ಅದೇ ಸರ್, ಎಡೆಚ್ಚು ಕೈಯಲ್ಲಿ ಹಿಂಗ್ ಹಿಡ್ಕೋ, ಯೂಟ್ಯೂಬಲ್ಲಿ ನೋಡಿದ್ದೆ ಎಷ್ಟುದ್ದ ಇತ್ತವನೇ, ಹಾ ಎಷ್ಟುದ್ದ ನಾವು ಎತ್ತೀವಿ, ಕಟ್ಬಿಟ್ರೆ ಖಾಲಿ ಪೇಪರ್ ಮೇಲೆ ಸೈನ್ ಹಾಕಿ ಕೊಟ್ಬಿಡು ನೀನು, ಮಿಸ್ ಆಗಿ ಏನೋ ಇವನಿಗೆ ಅನಾಹುತ ಆಯ್ತು ಅಂದ್ರೆ ನಾನ್ ಜವಾಬ್ದಾರಿ ಅಂತ ಸೈನ್ ಹಾಕೊಡು ಅಂತ ಕೇಳ್ತೀವಿ.
ಎಡೆ ಹತ್ಸು. ಹಾ, ಹಿಂಗೆ. ಹಾ. ಹಾ.
ಸುಮ್ಮನೆ ಹಾಕ್ಬಿಡ್ತಾರೆ, ಬೇಡ ಅಪ್ಪ ಇವ್ನ್ ಸವಾಸ ಬೇಡ, ನಮ್ಮ ಹುಷಾರ ನಾವು ನೋಡ್ಕೊಬೇಕು ಸರ್ ಅಷ್ಟೇ.
ಹ್ಮ್.
ಜನ ಏನಂದ್ರು ಹೇಳ್ತಾರೆ, ಒಳ್ಳೇದು ಹೇಳ್ತಾರೆ, ಕೆಟ್ಟದ್ದು ಹೇಳ್ತಾರೆ. ತಗೊಂಡೋಗಿ ಮಾರ್ತೀಯಾ, ಏನ್ ಮಾರಕ್ಕೆ ಏನ್ ಕುರಿನ ಕೋಳಿನೋ ಅದು?
ಹ್ಮ್. ಹ್ಮ್.
ಹೌದು ಸರ್, ವಿಷ ತೆಗಿತೀಯ,
ಅದೊಂದು ನಂಬಿಕೆ ಇದೆ ಜನರಲ್ಲಿ.
ಏನ್ ಬೆಲ್ಲದ ಪಾಕನ ತೆಗಿಯಕ್ಕೆ?
ಅಲ್ಲ, ವಿಷ ತೆಗಿತೀರಾ, ವಿಷ ಸೇಲ್ ಮಾಡ್ತೀರಾ, ಹಂಗೆ ಹಿಂಗೆ.
ಎಲ್ಲ ಸುಳ್ಳು ಸರ್, ಯಾರು ಸಂರಕ್ಷಕರು ಯಾರು ಮಾಡಲ್ಲ. ಅವಾಗ ಇತ್ತೇನೋ ಗೊತ್ತಿಲ್ಲ, ಅವಾಗ ಎಷ್ಟೋ ಜನ ಮಾಡಿದ್ದಾರೆ.